Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಇತ್ತೀಚಿನ ದಿನದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಆಡಂಬರವೇ ಆಗಿದೆ. ಇದನ್ನ ಮನಗಂಡು ಬೆಳ್ಳೂರಿನ ನಾಗಲಾಪುರ ಗ್ರಾಮದ ಯುವ ಕಲಾವಿದ ಪೃಥ್ವಿ ಈ ಬಾರಿ ಗಣಪತಿಯನ್ನು ವಿಶಿಷ್ಟವಾಗಿ ಸ್ಥಾಪನೆ ಮಾಡಬೇಕು ಎಂಬ ಮನದಾಸೆಯನ್ನ ಸ್ನೇಹಿತರೊಂದಿಗೆ ಹಂಚಿಕೊಂಡು ಗ್ರಾಮದ ಸುತ್ತಮುತ್ತ ರೈತರು ಈ ಹಿಂದೆ ವ್ಯವಸಾಯಕ್ಕೆ ಉಪಯೋಗಿಸುತ್ತಿದ್ದ ಮೂಲ ಪರಿಕರಗಳನ್ನು ಸಂಗ್ರಹ ಮಾಡಿ ರೈತ ಸ್ನೇಹಿ ಗಣಪತಿಯ ಮನೆ ಸ್ಥಾಪನೆ ಮಾಡಿ ಮೆಚ್ಚುಗೆ ಪಡೆದಿದ್ದಾನೆ. ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ನಾಗಲಾಪುರ ಗ್ರಾಮದ ಕಲಾವಿದ ಪೃಥ್ವಿ ಪ್ರತಿ ವರ್ಷವೂ ವಿಶಿಷ್ಟವಾಗಿ ಗಣಪತಿ ಪ್ರತಿಷ್ಠಾಪನೆ ಮಾಡಿಕೊಂಡು ತನ್ನ ಸ್ನೇಹಿತರೊಂದಿಗೆ ಬಂದಿದ್ದಾರೆ.
ಯಾಕೆಂದ್ರೆ ಇವಾಗ ನಾವು ಗಣೇಶ ಒಂದು ಆಚರಣೆ ಶ- ಶುರುವಾಗಿದ್ದೆ ಜನಗಳಿಗೆ ಸಾಮಾಜಿಕ ಕಳಕಳಿಯಾಗಿ ಅದರಿಂದ ಒಂದು ಮೆಸೇಜ್ ಕೊಡಬೇಕು ಅಂತಲೇ ಗಣೇಶ ಉತ್ಸವ ಇವೆಲ್ಲ ಎಲ್ಲರನ್ನೂ ಒಗ್ಗ ಒಗ್ಗಟ್ಟಾಗಿ ಆ, ಸಂಘಟನೆ ಮಾಡಿ ಅದರಿಂದ ಜನಗಳಿಗೆ ಏನಾದರೂ ಒಂದು ಸಂದೇಶ ರವಾನೆ ಮಾಡಬೇಕು ಅಂತಲೇ ಶುರುವಾಗಿದ್ದು. ನಾವು ಸುಮಾರು ಒಂದು ಮೂವತ್ತು ಮೂವತ್ತಾರು ವರ್ಷದಿಂದ ಕೂ- ಕೂರಿಸ್ತಾ ಬಂದಿದ್ದು. ಅಂದರೆ ಇರೋದನ್ನ ಇದ್ದಿದ್ದಂಗೆ ಇವಾಗ ಸುಮ್ಮನೆ ತಂದು ಕೂರಿಸ್ತದೆ ಈ ಥರ ಅಷ್ಟೇ ಮಾಡ್ತಾರೆ. ಆದರೆ ಕಳೆದ ಮೂರು ವರ್ಷದಿಂದನೂ ಒಂದೊಂದು ವಿಭಿನ್ನವಾಗಿ ಅಂತಂದರೆ ಫಸ್ಟು ನಾವು ಒಂದು ಶಿವ ಕೂರಿಸಿದ್ದು. ಶಿವ ಅಂದ್ರೆ ಕಾಲಭೈರವ ರೂಪ ಇತ್ತಲ್ಲ, ಅದ್ರ ಬಗ್ಗೆ ಆ, ಅರಿವು ಮೂಡಿಸೋ ಥರ ಕೂರಿಸಿದ್ದು. ನೆಕ್ಸ್ಟ್ ಅದ್ರ ಹಿಂದೆ ವರ್ಷ ಅದಾದಮೇಲೆ ಮುಂದಿನ ವರ್ಷ ಬಂದು ಯಕ್ಷಗಾನ ಕೂರಿಸಿದ್ದು. ಯಕ್ಷಗಾನ ಕ- ಕೂರಿಸಿದ್ದು ಕಾನ್ಸೆಪ್ಟ್ ಉದ್ದೇಶ ಏನು ಅಂತಂದ್ರೆ, ಜಾನಪದ ಕಲೆಗಳು ಅಂತ ಬಂದ್ರೆ ಅದು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ನಶಿಸಿ ಹೋಗ್ತೈತೆ. ಆರ್ಕೆಸ್ಟ್ರಾ ಅದು ಇದು ಕೆಲವೊಂದಷ್ಟು ಇದು ಬಂದು ಅದನ್ನೆಲ್ಲ ನುಂಗಾಕ್ ಹೋಗ್ತೈತೆ. ಅಂದ್ರೆ ನಮ್ಮ ಸಂಸ್ಕೃತಿ ಆಚಾರ ವಿಚಾರಗಳೆಲ್ಲ ಮರ್ತೋಗ್ತವ್ರೆ ಜನ. ಅದ್ರ ಬಗ್ಗೆ ಜನಗಳಿಗೆ ಅರಿವು ಮೂಡಿಸಿ ಅದನ್ನ ಮತ್ತೆ ಮೇಲೆತ್ತಿ ಆ ಕಲೆ ಕಲಾವಿದರುಗಳಿಗೆ ಪ್ರೋತ್ಸಾಹ ನೀಡ್ಲಿ ಅನ್ನೋದೊಂದು ಕಾರಣಕ್ಕೋಸ್ಕರ ಅದ್ರ ಬಗ್ಗೆ ಚಿಕ್ಕ ಚಿಕ್ಕ ಮಕ್ಳುಗಳಾಗ್ಲಿ, ತಿಳಿದಿರೋರೇ ಇವಾಗ ತ- ತಿಳಿದಂಗ ಬದಲಾದಾಗ ಅಟ್ಲೀಸ್ಟ್ ಅದ್ರ ಬಗ್ಗೆ ಅರಿವು ಮೂಡ್ಸೋ ಥರ ಒಂದು ಯಕ್ಷಗಾನ ಅದ್ರ ಬಗ್ಗೆ ಕಾನ್ಸೆಪ್ಟ್ ಮಾಡಿದ್ದು.
ಈ ಹಿಂದೆಯೂ ಹೊಸ ಹೊಸ ಅನ್ವೇಷಣೆಗೆ ಮುಂದಾಗಿದ್ದರು. ಅದರಂತೆ ಕಾಲಭೈರವ ಸ್ವರೂಪಿ ಗಣಪ ಮತ್ತು ಯಕ್ಷಗಾನ ರೂಪಾಂತರ ಗಣಪ ಸ್ಥಾಪನೆ ಮಾಡಿ ಹೆಸರು ಮಾಡಿದರು. ಕಣದಲ್ಲಿ ರಾಗಿಯ ಒಕ್ಕಣೆ ಮಾಡುವಂತೆ ನೇಗಿಲ ಮೇಲೆ ಕುಳಿತಿರುವ ಗಣಪನ ಮನೆಯಲ್ಲಿ ಏನೇನಿದೆ ಗೊತ್ತಾ? ರೈತರ ಕಣದಲ್ಲಿ ಒಕ್ಕಣೆ ಮಾಡಿಕೊಂಡಿದ್ದ ರೌಂಡ್ ಗಲ್ಲು, ಬೆಳೆಗಳನ್ನು ಅಳತೆ ಮಾಡುತ್ತಿದ್ದ ಸೇರು, ಒಕ್ಕಣೆ ಮರ, ರೈತರ ಅಡುಗೆ ಮಾಡಿಕೊಳ್ಳಲು ಬಳಸುತ್ತಿದ್ದ ಮಡಿಕೆಯ ಸಾಮಗ್ರಿಗಳು, ಕಡುಗೋಲು, ರಾಗಿ ಬೀಸುವ ಕಲ್ಲು, ಮಂಕರಿ, ನೇಗಿಲು, ಭೂಮಿ ಉಳುವಾಗ ಎತ್ತುಗಳ ಮೇಲೆ ಇಡುತ್ತಿದ್ದ ನೊಗ, ಒಕ್ಕಣೆಯ ಒಂದರಿ, ಗುದ್ದಲಿ, ಕುಡುಗೋಲು, ಅಬ್ಬಬ್ಬ ಇನ್ನೂ ನೂರಾರು ವಸ್ತುಗಳು ಮೂಲ ವ್ಯವಸಾಯವನ್ನೇ ನೆನೆಯುವಂತೆ ಮಾಡಿದೆ. ಇಂದಿನ ಯುವ ಸಮುದಾಯ ನೋಡಿರದ ಹಲವಾರು ವಸ್ತುಗಳು ಗಣಪತಿ ಸುತ್ತಮುತ್ತ ಅಲಂಕಾರಿಕವಾಗಿ ಎದ್ದು ಕಾಣುತ್ತದೆ.
ನಶಿಸಿ ಹೋಗಿರೋದ್ರಿಂದ ನಾವು ಹುಡುಕಿದ್ರು ಸಿಗ್ದಲೇ ಇರೋ ಥರ ಆಗೋಗೈತೆ. ಇದನ್ನೇ ಕಷ್ಟಪಟ್ಟು ಅಲ್ಲೇ ಇಲ್ಲಿ ಹುಡುಕಿ ತಂದು ಮಡಗಿದ್ದೀವಿ. ಆದರೆ ಇವಾಗೆಲ್ಲ ಇದು ಯಾವುದು ಬಳಕೆಯಲ್ಲಿ ಯಾವೂ ಇರಲಿಲ್ಲ. ಎಲ್ಲ ಮಾಡೋದು ಅಂದರೆ ಇಲ್ಲಿ ಸುತ್ತಮುತ್ತ ಎಲ್ಲ ಇರೋರು ರೈತರುಗಳೇನೆ, ಇಲ್ಲಿ ಯಾರು ಏನು ಬೇರೆಯವರಲ್ಲ. ಆದ್ರೆ ಏನು ಅಂತಂದರೆ ಇವಾಗ ಇತ್ತೀಚಿನ ಇದಕ್ಕೆ ಬದಲಾವಣೆ ಅಂತ ಮಾಡೋಣ.